ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಅಲೆಮಾರಿ ಮನಸ್ಸು ಮೋಟಿವೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಕಳೆದ ಒಂದು ಮೂರು ತಿಂಗಳಿಂದ ನಾನು ಸರಿಯಾಗಿ ಲಾಗಿಂಗ್ ಮಾಡ್ತಾ ಇರಲಿಲ್ಲ. ಕೃಷಿ ಸಂಬಂಧಿತ ಚಟುವಟಿಕೆ ಬಗ್ಗೆ ಆಗಲಿ ಯಾವುದ್ರ ಬಗ್ಗೆ ಆಗಲಿ ನಾನು ಚಾನಲ್ನಲ್ಲಿ ಯಾವ ವಿಡಿಯೋನೂ ಹಾಕಲಿಲ್ಲ ಸ್ನೇಹಿತರೆ. ಕಾರಣ ಏನಪ್ಪ ಅಂತ ಹೇಳಿದರೆ, ಮಧ್ಯ ಒಂದು ತಿಂಗಳು ನನ್ನ ಮಗನ ಮದುವೆ ಕಾರಣದಿಂದ ಸಾಧ್ಯವಾಗಲಿಲ್ಲ, ಕೆಲಸದ ಒತ್ತಡದಿಂದಾಗಿ. ಇನ್ನು ಒಂದೆರಡು ತಿಂಗಳಿನಲ್ಲಿ ಏನಾಯ್ತಪ್ಪ ಅಂದರೆ, ನಾನು ಒಂದು ಶಾರ್ಟ್ ಫಿಲಮ್ ಚಾನಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ ಒಂದಷ್ಟು. ಅದು ಆ ಪ್ರಯುಕ್ತವಾಗಿ ಒಂದು ಹೊಸ ಚಾನಲ್ ಪಟೇಲ್ ಸಿನಿಮಾಸ್ ಅಂತ ಹೇಳಿ ಒಂದು ಹೊಸ ಚಾನಲ್ನ ಪ್ರಾರಂಭ ಮಾಡಿದ್ದೀನಿ ಸ್ನೇಹಿತರೆ. ಅದರಲ್ಲಿ ನಾನು ಶಾರ್ಟ್ ಫಿಲಮ್ಗಳ ನಿರ್ಮಾಣ ಮಾಡಿ ಎಲ್ಲ ನಿರ್ಮಾಣ ಮತ್ತು ನಿರ್ದೇಶನ ಎಲ್ಲ ನನ್ನದೇ ಆಗಿ ಅದಕ್ಕಾಗಿ ಒಂದು ಚಾನಲ್ನ ಓಪನ್ ಮಾಡಿ ಕ್ರಿಯೇಟ್ ಮಾಡಿಕೊಂಡು ಪಟೇಲ್ ಸಿನಿಮಾಸ್ ಅಂತೇಳಿ ಅದಕ್ಕೆ ಹೆಸರನ್ನು ಕೊಟ್ಟಿದ್ದೀನಿ. ಈಗಾಗಲೇ ಒಂದು ಮೂರು ಶಾರ್ಟ್ ಫಿಲಮ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಈ ಎಲ್ಲ ಕಾರಣದಿಂದ ನಾನು ಈ ಮೂರು ತಿಂಗಳು ಈ ಅಲೆಮಾರಿ ಮನಸ್ಸು ಮೋಟಿವೇಷನ್ ಚಾನಲ್ನಲ್ಲಿ ಕೃಷಿ ಬಗ್ಗೆ ಆಗಲಿ ಯಾವುದ್ರ ಬಗ್ಗೆ ಆಗಲಿ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ ಸ್ನೇಹಿತರೆ. ಅದಕ್ಕಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ, ಇವತ್ತು ನನ್ನದೇ ತೋಟದ ಗುಂಪು ಬಾಳೆ ಬಗ್ಗೆ ಈ ಹಿಂದೆ ಪ್ರಾರಂಭದಲ್ಲಿ ನಾನು ಒಂದು ಎಂಟು ತಿಂಗಳಿಂದ ಒಂದು ವಿಡಿಯೋ ಮಾಡಿದ್ದೆ. ಗುಂಪು ಬಾಳೆ ಹೇಗೆ ಹೇಗೆ ಹಾಕಿದ್ದೀನಿ, ಯಾವ ರೀತಿ ಬೆಳವಣಿಗೆ ಇದೆ ಅಂಥೇಳಿ. ಆ ಸಂದರ್ಭದಲ್ಲಿ ಹೇಳಿದ್ದೆ ನಾನು, ಈ ಗೊನೆ ಬಂದ ಕೂಡಲೇ ಯಾವ ರೀತಿ ಬರ್ತದೆ ಏನು ಅನ್ನೋದರ ಅಪ್ಡೇಟ್ ನಾನು ಕೊಡ್ತೀನಿ ಅಂತ ಹೇಳಿದ್ದೆ. ಆ ಕಾರಣದಿಂದಾಗಿ ಒಂದು ವರ್ಷ ಕಳೆದಿದೆ, ಈಗ ಗೊನೆಗಳು ಬರ್ತಾ ಇವೆ ಚೆನ್ನಾಗಿ. ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ತರೋದಕ್ಕೆ ಮತ್ತು ಯಾವ ರೀತಿ ಬೆಳವಣಿಗೆ ಮತ್ತು ಇಳುವರಿಗಳು ಬರ್ತವೆ ಈ ಗುಂಪು ಬಾಳೆ ಪದ್ಧತಿಯಲ್ಲಿ ಅಂತೇಳಿ ಬೇರೆ ತೋಟಗಳ ಬೇರೆ ರೈತರ ಅನುಭವದ ಜೊತೆಗೆ ನನ್ನದೇ ಆದಂಥ ತೋಟದ ನನ್ನದೇ ಆದ ಕಷ್ಟ ನಷ್ಟ ಏರಿಳಿತ ಸ್ವಾನುಭವಗಳನ್ನು ಹೇಳುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡಿದ್ದೀನಿ ಸ್ನೇಹಿತರೆ. ದಯಮಾಡಿ ಎಂದಿನಂತೆ ನನ್ನ ಚಾನಲ್ಗೆ ಸಹಕರಿಸಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮಸ್ಕಾರ. ಈ ಪ್ಲಾಟ್ನಲ್ಲಿ ಅಡಿಕೆ, ತೆಂಗು, ಬಟರ್ ಫ್ರೂಟ್ ಹಾಕೊಂಡಿರ್ತಕ್ಕಂಥದ್ದು ಇದು ಈ ಮೇಲ್ಗಡೆ ಪ್ಲಾಟ್ನಲ್ಲಿ ಸ್ನೇಹಿತರೆ.
ಇದೆಲ್ಲ ಬಟರ್ ಫ್ರೂಟು, ಅಡಿಕೆ, ತೆಂಗು ಈ ಪ್ಲಾಟ್ನಲ್ಲಿ ಇರ್ತಕ್ಕಂಥದ್ದು. ಬಟರ್ ಫ್ರೂಟ್ ಬಂದು ಇದು ಬೀಜದ ಗಿಡಗಳು, ನಾಟಿ ಸಸಿಗಳು, ಹೋದ ವರ್ಷದಿಂದ ಫಲ ಕೊಡ್ತಾ ಇದ್ದಾವೆ. ಆ ಕೆಳಗಡೆ ಪ್ಲಾಟ್ನಲ್ಲಿ ಬಂದು ಈಗ ಗುಂಪು ಬಾಳೆ ಹಾಕಿರುವಂಥದ್ದು ನೋಡಿ ಸ್ನೇಹಿತರೆ. ಕೆಳಗಡೆ ಪ್ಲಾಟ್ದು ಗುಂಪು ಬಾಳೆ ಹದಿನೈದು ಹದಿನೈದು ಅಡಿ ಡಿಫ್ರೆನ್ಸಲ್ಲಿ ಹಾಕಿರ್ತಕ್ಕಂಥದ್ದು. ಗುಂಡಿ ತೆಗೆಯುವಾಗ ಮೂರಡಿ ಆಳಕ್ಕೆ ಗುಂಡಿ ತೆಗೆದು ನೆಟ್ಟಾಣಿಕೆ ಮಾಡುವಂಥದ್ದು. ಗೊಬ್ಬರಗಳನ್ನ ಹಿತಮಿತವಾಗಿ ಹಾಕ್ಕೊಂಡು ಇಲ್ಲಿ ತೆಂಗು, ಬಟರ್ ಫ್ರೂಟ್ ಎಲ್ಲ ಜೊತೆಲೇ ಸಂಯೋಜನೆ ಮಾಡಿದ್ದೀನಿ ಸ್ನೇಹಿತರೆ. ಬನ್ನಿ ಒಳಗಡೆ ನೋಡ್ಕೊಂಬರೋಣ ಹೇಗಿದೆ ಅಂತ. ಇದನ್ನ ನೆಟ್ಟಾಗ ನಿಮಗೆ ಮೂರ್ನಾಲ್ಕು ತಿಂಗಳಲ್ಲಿ ವಿಡಿಯೋ ಮಾಡಿ ತೋರಿಸಿದ್ದೆ. ಗೊನೆಗಳು ಬಂದ್ಮೇಲೆ ಒಂದ್ಸರಿ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ ಸ್ನೇಹಿತರೆ. ಆ ಕಾರಣದಿಂದ ನಾನು ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಒಂದು ವರ್ಷ ಆಗಿದೆ. ಹೇಗೆ ಫಲಗಳು ಬರ್ತಾ ಇದೆ ಅನ್ನೋದನ್ನ ತಮಗೆ ತೋರಿಸ್ಬೇಕು ಅಂತೇಳಿ. ಯಾತಕ್ಕೆ ಅಂದರೆ ಗುಂಪು ಬಾಳೆನಲ್ಲಿ ಬರೋದಿಲ್ಲ, ಬರೀ ಮೂರು ಕೆ ಜಿ ನಾಲ್ಕು ಕೆ ಜಿ ಅಂತ ಕೆಲವರು ಆಡಿಕೆ ಮಾತನಾಡ್ತಾರೆ. ಎಲ್ಲೋ ಒಂದೊಂದು ಬರ್ಬೋದು, ಯಾವುದೋ ಒಂದು ಗೊನೆ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಬರ್ಬೋದು. ನೀವು ಸಾಲು ಪದ್ಧತಿಯಲ್ಲಿ ನೆಟ್ಟರು ಕೂಡ ಮೂರು ನಾಲ್ಕು ಕೆ ಜಿ ಬರುವಂಥ ಗೊನೆ ಬಂದೇ ಬರ್ತವೆ. ಇದರಲ್ಲಾಗುವಂಥ ಪ್ರಯೋಜನ ಏನು? ಗಾಳಿ ಮಳೆಗೆ ಮತ್ತು ಇಳುವರಿ ವಿಚಾರದಲ್ಲಿ ಮತ್ತು ರೇಟು ಯಾವುದೋ ಒಂದು ಸೀಸನಲ್ಲಿ ಬಿದ್ದೋಗುತ್ತೆ. ಈ ಸಾಲು ಪದ್ಧತಿಯಲ್ಲಿ ನೆಟ್ಟಾಗ ಆ ಬಿದ್ದೋದ ರೇಟು ನಮಗೆ ಸಿಕ್ಕರೆ, ಅದೇ ಟೈಮ್ ಗೊನೆ ಬಂದು ಇಳುವರಿ ಬಂದು ಸಿಕ್ಕಿದ್ರೆ ಪೂರ್ಣ ರೈತ ಲಾಸ್ ಆಗ್ಬಿಡ್ತಾನೆ. ಅದೇ ನೀವು ಗುಂಪು ಬಾಳೆನಲ್ಲಿ ಆ ಎಫೆಕ್ಟ್ ರೈತನಿಗೆ ಕಡಿಮೆ ಅಂತ ಹೇಳ್ಬೋದು. ಯಾತಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಪ್ರತಿ ತಿಂಗಳು ನಿಮಗೆ ಒಂದೊಂದು ಗುಂಪಲ್ಲೂ ಒಂದೊಂದು ಗೊನೆ ಸಿಗುತ್ತೆ. ಆದ್ದರಿಂದ ಒಂದು ತಿಂಗಳು ನಿಮಗೆ ಬೆಲೆ ಸಿಗದೆ ಹೋದ್ರೂ ಮತ್ತೊಂದು ತಿಂಗಳಲ್ಲಿ ಸಿಗುತ್ತೆ. ಆ ಕಾರಣದಿಂದ ರೈತನಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗೋದಿಲ್ಲ. ಆ ದೃಷ್ಟಿಯಿಂದಲಾದ್ರೂ ಕೂಡ ಈ ಗುಂಪು ಬಾಳೆ ಪದ್ಧತಿ ರೈತರಿಗೆ ಉಪಯುಕ್ತ ಅನ್ನೋದನ್ನ ಮನದಟ್ಟು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇದು ನನ್ನದೇ ಆದಂಥ ಸ್ವಂತ ತೋಟ ಸ್ನೇಹಿತರೆ.
ನೋಡಿ, ಈಗ ಬೇರೆ ತೋಟಗಳನ್ನ ಮಾಡಿ ಕಷ್ಟ ನಷ್ಟಗಳ ಬಗ್ಗೆ ಹೇಳಿಸ್ಕೊಳ್ಳೋ ತಕ್ಕಂತೆ ನಾವೇ ಬೆಳೆದಾಗ ಸ್ವತಃ ನಮಗೆ ಸ್ವಯಂ ವೇದ್ಯವಾಗುತ್ತೆ, ನಮಗೆ ಅನುಭವ ಆಗುತ್ತೆ ಅದರ ಕಷ್ಟ ಏನು ನಷ್ಟ ಏನು ಅಂತ ಹೇಳಿ. ನಾ ಹಿಂದೆನೂ ಕೂಡ ಸಾಲು ಪದ್ಧತಿನಲ್ಲೂ ಕೂಡ ಏಲಕ್ಕಿ ಬಾಳೆ ಹಾಕಿದ್ದೆ, ಬೆಳೆದಿದ್ದೆ. ಆದರೆ ಈ ಸಾರಿ ನಾನು ಗುಂಪು ಬಾಳೆ ಪದ್ಧತಿಗೆ ಬಂದಿದ್ದೀನಿ. ಇದರಿಂದ ಆಗೋ ಪ್ರಯೋಜನ, ಕಷ್ಟ, ನಷ್ಟ ಇದ್ರ ಬಗ್ಗೆ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಬಾಳೆಗೊನೆ ಬರೋದೇ ಇಲ್ಲ, ಒಂದು ಗಿಡದ ಜೊತೆಲಿ ಮತ್ತೊಂದು ಗಿಡ ನೆಟ್ರೆ ಅಂತ ಹೇಳ್ತಾರೆ. ಇದು ಬಂದು ಗುಂಪು ಬಾಳೆ. ಗುಂಪು ಬಾಳೆನಲ್ಲಿ ಇಲ್ಲಿ ಎಂಟಕ್ಕೂ ಮೇಲ್ಪಟ್ಟು ಮರಗಳಿವೆ, ಬಾಳೆ ಗಿಡಗಳಿವೆ. ಅಲ್ಲಿ ಎಂಟು ಪಕ್ಕ ಪಕ್ಕದಲ್ಲೇ ಇದ್ರೂ ಕೂಡ ಬಾಳೆಗೊನೆ ನೋಡಿ ಸುಮಾರು ಒಂದು ಹತ್ತು ಕೆ ಜಿ ಬರುತ್ತೆ. ಅದೇ ನಾವು ಸಿಂಗಲ್ ಬೆಳೆದ್ರೂ ಕೂಡ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇಷ್ಟೇ ಬರುತ್ತೆ. ನೋಡಿ, ಇಲ್ಲೇ ನಿಮಗೆ ಕಾಣುತ್ತೆ, ನೀವೇ ಇಲ್ಲೇ ಎಣಿಸ್ಕೋಬೋದು. ಎಂಟು ಬಾಳೆ ಸಸಿಗಳು, ಗಿಡಗಳು ಒಂದೇ ತಾವಿವೆ. ಇದು ಗುಂಪು ಬಾಳೆ ರೀತಿಯಲ್ಲಿ ನೆಟ್ಟಿರ್ತಕ್ಕಂಥದ್ದು. ನೋಡಿ, ಇದ್ರ ಪಕ್ಕದಲ್ಲೇ ತೆಂಗಿದೆ, ಇದು ಪಕ್ಕದಲ್ಲೇ ತೆಂಗಿದೆ. ಈ ಕಡೆ ಒಂದು ತೆಂಗು, ಈ ಕಡೆ ಒಂದು ತೆಂಗು, ಈ ಕಡೆ ಒಂದು ತೆಂಗು, ಆ ಕಡೆ ಒಂದು ತೆಂಗು. ಇದ್ರ ಮಧ್ಯದಲ್ಲಿ ಗುಂಪು ಬಾಳೆ ಹಾಕೊಂಡು ಹೋಗಿರ್ತಕ್ಕಂಥದ್ದು. ನೋಡಿ, ಇದ್ರ ಮಧ್ಯದಲ್ಲಿ ಗುಂಪು ಬಾಳೆಗಳನ್ನ ಹಾಕೊಂಡು ಹೋಗಿರ್ತಕ್ಕಂಥದ್ದು ಎಲ್ಲ ಕಡೆನೂ. ಸುಮಾರು ಇಲ್ಲ ಅಂದ್ರೂ ಒಂದು ಗುಂಪು ಬಾಳೆ ಸಸಿಗಳಿಗೂ ಮತ್ತೊಂದಕ್ಕೂ ಇಲ್ಲ ಅಂದ್ರೂ ಕಮ್ಮಿ ಅಂದ್ರೆ ಒಂದು ಹದಿನೈದು ಅಡಿ ಡಿಫರೆನ್ಸ್ ಇದೆ, ಹದಿನೈದು ಅಡಿ ಡಿಫರೆನ್ಸ್ ಇದೆ. ನೋಡಿ ಎಷ್ಟು ದಸಿಗಳಿವೆ ಇಲ್ಲಿ, ಎಷ್ಟು ಸಸಿಗಳು ಎಲ್ಲ ಸಮೃದ್ಧವಾಗಿ ಬಂದಿವೆ. ನೋಡಿ, ಇಲ್ಲಿ ಎಂಟು ಸಸಿಗಳಿವೆ. ಇದ್ರ ಮಧ್ಯದಲ್ಲಿ ಸುಮಾರು ಒಂದು ಹತ್ತು ಕೆ ಜಿ ಬರುವಂಥ ಬಾಳೆಗೊನೆ ಬಿಟ್ಟಿರ್ತಕ್ಕಂಥದ್ದು. ನೋಡಿ ಇಲ್ಲಿ ಗುಂಪಲ್ಲಿ ಯಾವ ರೀತಿ ಇವೆ ಅಂತೇಳಿ. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಈ ನಾಲ್ಕು ತೆಂಗಿನ ಸಸಿಗಳ ಮಧ್ಯೆ ಗುಂಪು ಬಾಳೆ ಹಾಕಿರೋದ್ರ ಜೊತೆಗೆ ಇಲ್ಲಿ ನಾನು ಇದ್ರ ಮಧ್ಯದಲ್ಲಿ ಇದನ್ನ ಹಾಕಿದ್ದೀನಿ, ಏನು butter fruit, grafted butter fruit ಇದ್ರ ಮಧ್ಯದಲ್ಲಿ ಹಾಕಿರ್ತಕ್ಕಂಥದ್ದು. ಯಾತಕ್ಕೆ ಈ ರೀತಿ ಗ್ರಾಫ್ಟೆಡ್ ಬಟರ್ ಫ್ರೂಟ್ ಮಧ್ಯದಲ್ಲಿ ಹಾಕಿದ್ದೀವಿ ಅಂದರೆ, ಇನ್ನು ನಾಲ್ಕು ವರ್ಷ ಹೋದ್ರೆ ಐದು ವರ್ಷ ಹೋದ್ರೆ ಬಾಳೆಗೊನೆ ಬಾಳೆ ಗಿಡಗಳು ತೆಗೆದು ಹಾಕಿದ್ರೆ ತೆಂಗು ಮತ್ತೆ ಬಟರ್ ಫ್ರೂಟ್ ಗಿಡಗಳು ಮಾತ್ರ ಉಳ್ಕೋಬೇಕು. ಇದು ಎರಡು ವರ್ಷಕ್ಕೆ ಫಲ ಬರುತ್ತೆ. ಯಾವುದು ಗ್ರಾಫ್ಟೆಡ್ ಬಟರ್ ಫ್ರೂಟು. ಕೊನೆಯಲ್ಲಿ ಬಾಳೆ ತೆಗೆದಾಗ ಉಳ್ಕೊಳ್ಳೋದು ತೆಂಗು ಮತ್ತೆ ಬಟರ್ ಫ್ರೂಟ್ ಗಿಡಗಳು ಮಾತ್ರ. ಈ ರೀತಿ ಸಂಯೋಜನೆ ಮಾಡ್ಕೊಂಡು ಹೋಗಿದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಬಾಳೆಗೊನೆ ತೋರಿಸ್ತೀನಿ ಎಷ್ಟಿದೆ ಅಂತೇಳಿ. ಸುಮಾರು ಇದು ಕೂಡ ಹತ್ತು ಕೆ ಜಿ ಮೇಲೆ ಬರುತ್ತೆ ಹೊರತು ಕಡಿಮೆ ಬರಲ್ಲ. ನೋಡಿ, ತೆಂಗು, ಗುಂಪು ಬಾಳೆ ಇಲ್ಲಿ ಇಲ್ಲ ಅಂದ್ರೆ ಈ ಗುಂಪು ಬಾಳೆಯಲ್ಲಿ ನೋಡಿ ಎಂಟಕ್ಕಿಂತ ಮೇಲ್ಪಟ್ಟು ಸಸಿಗಳಿವೆ, ಬಾಳೆ ಸ ಸಸಿಗಳಿವೆ. ಇದರಲ್ಲಿ ಈಗ ಒಂದು ಫಲ ಬಿಟ್ಟಿದೆ. ಆ ಒಂದು ಫಲ ಬಿಟ್ಟಿರೋದ್ರಲ್ಲಿ ಇದು ಇಲ್ಲ ಅಂತಂದ್ರೂ ಒಂದು ಹತ್ತು ಕೆ ಜಿ ಮೇಲ್ ಬರುವಂಥದ್ದು ನೋಡ್ಬೋದು. ಇದ್ರ ಮಧ್ಯದಲ್ಲಿ ಇಲ್ಲೊಂದು ಬಟರ್ ಫ್ರೂಟ್ ಗಿಡ, ನಾಲ್ಕು ತೆಂಗಿನ ಸಸಿಗಳ ಮಧ್ಯೆ ಒಂದೊಂದು ಬಟರ್ ಫ್ರೂಟ್ ಗಿಡ, ಜೊತೆಗೆ ನಾಲ್ಕಾಮೂಲಿನಲ್ಲೂ ಕೂಡ ಅದರಲ್ಲಿ ಗ್ಯಾಪ್ ಬರ್ತದಲ್ಲ, ಆ ತೆಂಗಿನ ಸಸಿ ಮಧ್ಯೆ ಗ್ಯಾಪ್ನಲ್ಲಿ ಗುಂಪು ಬಾಳೆ ನೋಡಿ ಹಾಕೊಂಡು ಹೋಗಿರ್ತಕ್ಕಂಥದ್ದು. ನೋಡಿ ಇಲ್ಲಿ ಇದು ಕೂಡ ಒಂದು ಹತ್ತು ಕೆ ಜಿ ಮೇಲ್ಪಟ್ಟೆ ಬರುತ್ತೆ ಗಿಡ. ಇದು ಬಾಳೆಗೊನೆ ಇನ್ನೂ ಚಿಕ್ಕದಾಗಿದೆ, ಇನ್ನೂ ದಪ್ಪ ಆಗಬೇಕು, ಹತ್ತು ಕೆ ಜಿ ಮೇಲ್ ಬರುತ್ತೆ. ನೋಡಿ ಇಲ್ಲಿ ಇಲ್ಲ ಅಂದ್ರೂ ಆರು ಎಂಟು ಸಸಿಗಳಿವೆ ಅಲ್ಲಿ. ಸ್ನೇಹಿತರೆ ನೋಡಿ, ಇಲ್ಲೊಂದು ಬಾಳೆಗೊನೆ ಕಾಣ್ತಾ ಇರ್ತಕ್ಕಂಥದ್ದು. ಇದು ಕಡಿಮೆ ಅಂತಂದ್ರೂ ಹತ್ತು ಕೆ ಜಿ ಮೇಲ್ ಬರುವಂಥದ್ದು ಇದು ಬಾಳೆಗೊನೆ. ನೋಡಿ, ಆ ಬಾಳೆ ಬುಡದಲ್ಲಿ ಎಷ್ಟು ಸಸಿಗಳಿವೆ ಅಂತ ಲೆಕ್ಕ ಹಾಕಿದ್ರೆ ಎಂಟಕ್ಕೂ ಮೇಲ್ಪಟ್ಟಿವೆ. ನೋಡಿ, ಹಿಂಗೆ ಸುತ್ತ ತೋರಿಸ್ಕೊಂಡು ಹೋಗ್ತೀನಿ, ಎಷ್ಟಿವೆ ಇಲ್ಲಿ ಅಂತ ಹೇಳಿದ್ರೆ ಲೆಕ್ಕ ಹಾಕಿದ್ರೆ ಒಂದು ಎಂಟು ಸಸಿ, ಎಂಟರಿಂದ ಹತ್ತು ಸಸಿಗಳ ತನಕ ಇವೆ. ನೋಡಿ, ಇದ್ರ ಮಧ್ಯೆ ಬಟರ್ ಫ್ರೂಟ್ ಗಿಡ ಈಗ ಒಂದು ಎಂಟು ತಿಂಗಳಾಯ್ತು ನೆಟ್ಟು. ಬಟರ್ ಫ್ರೂಟ್ ಗಿಡ ಗ್ರಾಫ್ಟೆಡ್ ಇದು ಎಂಟು ತಿಂಗಳಾಯಿತು ನೆಟ್ಟು, ಬೆಳವಣಿಗೆ ಚೆನ್ನಾಗಾಗಿದೆ. ನಾ ಈ ಬಟರ್ ಫ್ರೂಟ್ ಗಿಡ ನಾನು ಆಗಲೇ ಹೇಳ್ದಂಗೆ ಯಾತಕ್ಕೆ ಹಾಕಿದ್ದೀನಿ ಅಂತ ಹೇಳಿದ್ರೆ, ಒಂದು ನಾಲ್ಕೈದು ವರ್ಷ ಬಿಟ್ಟು ಬಾಳೆ ತೆಗ್ದಾಕಿದ್ರು ನಮಗೆ ಬಟರ್ ಫ್ರೂಟು ತೆಂಗು ಉಳ್ಕೊಂಡ್ರೆ ಸಾಕು, ಆ ಲೆಕ್ಕದಲ್ಲಿ ಮಾಡಿದ್ದೀನಿ. ನೋಡಿ ಇಲ್ಲಿ ತೆಂಗು, ಇಲ್ಲಿ ಬಂದು ಗುಂಪು ಬಾಳೆ, ಮತ್ತೆ ತೆಂಗು. ನೋಡಿ ನೋಡಿ ಅಲ್ಲೂ ಒಂದು ಗೊನೆ ನೋಡಿ, ಬಾಳೆಗೊನೆ ನೋಡಿ ಹೆಂಗೆ ಬಂದಿದೆ ಅಂತೇಳಿ. ಚೆನ್ನಾಗಿ ಬಂದಿದೆ ಬಾಳೆಗೊನೆ ನೋಡಿ. ಒಂದಕ್ಕಿಂತ ಒಂದೊಂದು ಪಕ್ಕದಲ್ಲೇ ನೆಟ್ಟರೆ ಬರೋದಿಲ್ಲ ಅಂತ ಹೇಳ್ತಾರೆ, ಆದರೆ ಇಲ್ಲಿ ಒಂದೊಂದು ಗುಳಿನಲ್ಲೂ ಕೂಡ ಇಲ್ಲಾಂದ್ರೆ ಎಂಟರಿಂದ ಹತ್ತು ಸಸಿಗಳಿವೆ, ಆದರೂ ಕೂಡ ಫಲ ಚೆನ್ನಾಗಿ ಬಿಟ್ಟಿವೆ. ಗುಂಪು ಬಾಳಿನಲ್ಲಿ ಇನ್ನೊಂದು ಪ್ರಯೋಜನ ಏನಪ್ಪಾ ಅಂತ ಹೇಳಿದ್ರೆ, ನೋಡಿ ಎಂಟು ಹತ್ತು ಒಂದೇ ಬುಡದಲ್ಲಿರ್ತವೆ. ಯಾವುದೇ ಕಾರಣಕ್ಕೂ ನಾವು ಇದರಲ್ಲಿ ಬಾಳೆ ದಿಂಡನ್ನ ಕತ್ತರಿಸಿ ಬಿತ್ತನೆಗೆ ಯಾರಿಗೂ ಕೊಡಕ್ಕೆ ಹೋಗ್ಬಾರ್ದು. ಒಂದು ಸಾರಿ ಈ ಬುಡದಲ್ಲಿ ನಾವು ಆ ದಿಂಡನ್ನ ಶೇಕ್ ಮಾಡಿದ್ರೆ ಎಂಟೈರ್ ಇದು ಆ ಬೇರಿನ ವರ್ತುಲ ಇರ್ತದಲ್ಲ ಸುತ್ತ, ಅದೆಲ್ಲ ಶೇಕ್ ಆದಂಗೆ ಆಗುತ್ತೆ. ಆವಾಗ ಮಳೆ ಗಾಳಿ ಬಂದಾಗ ಬಿದ್ದೋಗೋ ಚಾನ್ಸಸ್ ಇರ್ತದೆ. ಆ ಕಾರಣದಿಂದ ಯಾವುದೇ ಕಾರಣಕ್ಕೂ ಈ ಬುಡಗಳನ್ನ ಶೇಕ್ ಮಾಡಿ ಯಾರಿಗೂ ಗೆಡ್ಡೆ ಕಿತ್ತು ಸಸಿಗಳನ್ನ ಕೊಡೋಕೆ ಹೋಗ್ಬಾರ್ದು. ನೋಡಿ ಇಲ್ಲಿ ಎಷ್ಟು ಏನು ಲೆಕ್ಕ ಹಾಕೊಳ್ಳಿ, ತುಂಬ ಸಣ್ಣಕ್ಕೆ ಇದೆ ದಸಿಗಳು, ಕಾಂಡ ಸಣ್ಣಕ್ಕೆ ಇದ್ರೂ ಕೂಡ ಮಳೆಗಾಳಿಗೆ ಬೀಳಿಲ್ಲ, ಆದ್ರೂ ಹೆಂಗ್ ತಡ್ಕೊಂಡಿದೆ ನೋಡಿ ಬಾಳೆಗೊನೆನ ಹೆಂಗ್ ತಡ್ಕೊಂಡಿದೆ ನೋಡಿ ಸ್ನೇಹಿತರೆ. ನೋಡಿ ಇವು ಆ್ಯಕ್ಚುಲಾಗಿ ಏನು ಅಂತ ದಪ್ಪ ಇಲ್ಲ ಸ ದಸಿಗಳು, ಆದ್ರೂ ಕೂಡ ಮಳೆಗಾಳಿಗೆ ಬಿದ್ದಿಲ್ಲ ಅಂದ್ರೆ ಇದಕ್ಕೆ ಯಾತಕ್ಕೆ ಆ ರೀತಿ ಬೀಳೋದಿಲ್ಲ ಗಾಳಿಗೆ ಅಂದ್ರೆ, ಈ ಗುಂಪು ಬಾಳೆನಲ್ಲಿ ಈ ಗಾಳಿ ಫೋರ್ಸು, ವಿಂಡ್ ಫೋರ್ಸ್ ಇರ್ತದಲ್ಲ, ಈ ಗಾಳಿ ಫೋರ್ಸು ಅದೊಂದು ದಿಕ್ಕಿಗೆ ಎಳಿತಾ ಇದ್ರೆ ಈ ಕಡೆ ಬೆಳೆದು ಈ ಕಡೆ ಬಾಗಿರ್ತಕ್ಕಂಥ ಗಿಡಗಳಿರ್ತಾವಲ್ಲ ಅವು ಈ ಕಡೆ ಎಳಿತಾ ಇರ್ತವೆ. ಎರಡೂ ಕಡೆಯಿಂದ ಈಕ್ವಲ್ ಫೋರ್ಸ್ ಬರೋದ್ರಿಂದ ಅದು ಬೀಳೋದಕ್ಕೆ ಸಾಧ್ಯತೆ ಕಡಿಮೆ. ಏನು ಅಂದ್ರೆ ಅಮ್ಮಮ್ಮ ಅಂದ್ರೆ ಇದು ಸ್ವಲ್ಪ ಅಲ್ಲೇ ತುದಿನಲ್ಲಿ ಮುರ್ಕಂಡಂಗೆ ಆಗ್ಬೋದು ಅಷ್ಟೇ ಹೊರತು ಭೂಮಿಗಂತೂ ಬೀಳೋದಿಲ್ಲ ಗಿಡಗಳು. ನೋಡಿ ಸ್ನೇಹಿತರೆ, ಇಲ್ಲಿ ಬಟರ್ ಫ್ರೂಟು ಗಿಡ ನೆಟ್ಟಿರ್ತಕ್ಕಂಥದ್ದು ನೋಡಿ. ಇಲ್ಲಿ ಇಲ್ಲ ಅಂತ ಹೇಳಿದ್ರು ಈ ಗುಂಪಾಳೆನಲ್ಲಿ ಈ ಗುಂ ಈ ಗುಂಪಿರ್ತಕ್ಕಂಥ ಒಂದೇ ಒಂದು ಬುಡದಲ್ಲಿ ಇಲ್ಲ ಅಂದ್ರೂ ಹನ್ನೆರಡು ಹದಿಮೂರು ಇವೆ. ಏನು ಸಸಿಗಳು ಹನ್ನೆರಡು ಹದಿಮೂರು ಇವೆ ನೋಡಿ. ಹನ್ನೆರಡು ಹದಿಮೂರು ಒಂದೇ ಕಡೆ ಬೆಳೆದಿದೆ ನೋಡಿ. ಈಗ ಇಲ್ಲಿ ಪ ಇದು ಬಂದಿದೆ, ಏನೋ ಬಾಳೆಗೊನೆ ಬಂದಿದೆ. ಇದೇನೊಂದು ಹತ್ತು ಕೆ ಜಿ ಮಿನಿಮಮ್ ಬಂದೇ ಬರ್ತದೆ, ಒಂಬತ್ತರಿಂದ ಹತ್ತು ಕೆ ಜಿ ಬಂದೇ ಬರ್ತದೆ. ಆಕಸ್ಮಿಕ ನೀವು ಒಂದೊಂದೇ ಬೆಳೆದ್ರೂ ಕೂಡ ಏನು ಹತ್ತು ಕೆ ಜಿ ಬರ್ಬೋದು, ಒಂಬತ್ತು ಬರ್ಬೋದು, ಹನ್ನೊಂದು ಬರ್ಬೋದು, ಏನೊಂದು ಅರ್ಧ ಕೆ ಜಿ ಒಂದು ಕೆ ಜಿ ವ್ಯತ್ಯಾಸ ಬರ್ಬೋದು. ಆದರೆ ನೋಡಿ, ಒಂದು ಬುಡದಲ್ಲಿ ಎಷ್ಟಿವೆ, ಒಂದು ತಿಂಗಳಿಗೂ ಒಂದೊಂದು ಗಿಡಗಳಲ್ಲಿ ಮಾತೆ ಕಡಿತಾ ಇರ್ತದೆ. ಪ್ರತಿ ತಿಂಗಳು ನಿಮಗೆ ಒಂದಲ್ಲ ಒಂದು ಗಿಡದಿಂದ ಒಂದು ಗುಂಪು ಬಾಳೆ ಸಿಕ್ಕೇ ಸಿಗುತ್ತೆ ನೋಡಿ. ಹಿಂಗೇನೆ ನೋಡಿ, ಅಲ್ಲಿ ತೆಂಗಿದೆ, ತಿರ್ಗಾ ಅಲ್ಲಿ ಗುಂಪು ಬಾಳೆ ಇದೆ, ತಿರ್ಗಿಲ್ಲಿದೆ, ತೆಂಗಿದೆ ನೋಡಿ. ಇಲ್ಲಿ ಈ ಗುಂಪು ಬಾಳೆಲಿ ಎಷ್ಟಿವೆ ನೋಡಿ ದಸಿಗಳು. ಕಾಂಡ ನೋಡಿ ಇಲ್ಲಿ ಎಷ್ಟೆಷ್ಟು ದಪ್ಪವಾಗಿದೆ, ಎಷ್ಟು ದಪ್ಪ ಇದೆ ನೋಡಿ ಕಾಂಡಗಳು. ಎಂಥ ಮಳೆ ಗಾಳಿಗೂ ಜಗ್ಗಲ್ಲ. ಯಾಕೆಂದ್ರೆ ನಾನು ಹೇಳದ್ನಲ್ಲ, ವಿಂಡ್ ಫೋರ್ಸ್ ಒಂದ್ ಕಡೆ ಬಂದ್ರೆ ಈ ಗಿಡ ಸುತ್ತನೂ ಎಳಿತಾ ಇರ್ತದೆ, ಅಂದ್ರೆ ಅದು ಆಪೋಸಿಟ್ ಡೈರೆಕ್ಷನ್ ಅಲ್ಲೂ ಕೂಡ ಎಳಿತಾ ಇರ್ತದೆ. ಅದರಿಂದ ಫೋರ್ಸ್ ಎರಡು ಕಡೆನೂ ಬರೋದ್ರಿಂದ ಯಾವುದೇ ಕಾರಣಕ್ಕೂ ಮಳೆ ಗಾಳಿಗೆ ಬೀಳೋ ಸಾಧ್ಯತೆ ಬಹಳಷ್ಟು ಕಮ್ಮಿ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಇಲ್ಲ ಅಂದ್ರೂ ಈ ಗುಂಪಾಳೆನಲ್ಲೂ ಕೂಡ ನಿಮಗೆ ಇಲ್ಲ ಅಂದ್ರೂ ಒಂದು ಎಂಟು ಹತ್ತು ಎಂಟು ಹತ್ತು ದಸಿಗಳಿವೆ ಇಲ್ಲಿ ಸುತ್ತ, ಎಂಟು ಹತ್ತು ದಸಿಗಳಿವೆ ನೋಡಿ. ಈ ಗುಂಪಲ್ಲಿ ಈ ಕಡೆ ನೋಡಿ, ಈ ಗುಂಪು ಈ ಗುಂಪು ಒಂದು ಗುಂಪಿದು. ಈ ಗುಂಪು ಬಲ್ಲಿ ಈ ಗುಂಪು ಬಾಳೆನಲ್ಲಿ ಈ ಕಡೆ ದಿಕ್ಕಲ್ಲಿರ್ತಕ್ಕಂಥ ಬಾಳೆಗೊನೆ ಬಂದಿದೆ. ಈ ಗಿಡ ಈ ದಿಕ್ಕಲ್ಲಿರ್ತಕ್ಕಂಥ ಬಾಳೆ ಗಿಡದಲ್ಲಿ ಗೊನೆ ಬಂದಿದೆ. ಇಲ್ಲ ಅಂದ್ರೆ ಇದು ಹನ್ನೊಂದು ಕೆ ಜಿ ಬಂದೇ ಬರುತ್ತೆ. ಅದೇ ರೀತಿ ಇದೇ ಗಿಡದಲ್ಲಿ ಇದೇ ಗುಂಪಲ್ಲಿ ಇನ್ನೊಂದು ದಿಕ್ಕು, ಇದು ವಿರುದ್ಧವಾದ ದಿಕ್ಕಿದು, ವಿರುದ್ಧವಾದ ದಿಕ್ಕಲ್ಲೂ ಕೂಡ ಇಲ್ಲಿ ಬಾಳೆಗೊನೆ ಬಂದಿದೆ ನೋಡಿ ಸ್ನೇಹಿತರೆ. ಇಲ್ಲೊಂದು ಗೊನೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನೋಡಿ.
ಇಲ್ಲೂ ಬಂದಿದೆ ಬಾಳೆಗೊನೆ, ಕಾಣಿಸ್ತಾ ಇದೆ ಸ್ನೇಹಿತರೆ, ಇಲ್ಲೂ ಬಂದಿದೆ. ಇದು ಕೂಡ ಹತ್ತು ಕೆ ಜಿ ಕಡಿಮೆ ಅಂದ್ರೆ ಬರುತ್ತೆ. ನೋಡಿ, ಎರಡು ವಿರುದ್ಧ ದಿಕ್ಕಿನಲ್ಲಿ ಗೊನೆ ಬಂದಿವೆ. ಹೀಗೆ ಎರಡು ವಿರುದ್ಧ ದಿಕ್ಕಿನಲ್ಲಿ ಬರೋದ್ರಿಂದ ಏನಾಗುತ್ತೆ, ಫೋರ್ಸ್ ಎರಡು ಕಡೆನೂ ಎಳೆಯುತ್ತೆ. ಆವಾಗ ಗಾಳಿಗೆ ಬೀಳೋ ಸಾಧ್ಯತೆ ಕಡಿಮೆ. ನೋಡಿ ಸ್ನೇಹಿತರೆ, ಈ ಗುಂಪಾಳೆನಲ್ಲಿ ಇಲ್ಲ ಅಂದರೂ ಸುಮಾರು ಒಂಬತ್ತು ಹತ್ತು ಸಸಿಗಳಿವೆ, ಚೆನ್ನಾಗಿ ಬಂದಿವೆ. ನೋಡಿ, ಈ ಕಡೆ ಒಂದು ಗೊನೆ ಬಿಟ್ಟಿದೆ. ಇಲ್ಲ ಅಂದ್ರೆ ಇದು ಹತ್ತರಿಂದ ಹನ್ನೊಂದು ಕೆ ಜಿಯಷ್ಟು ಬಂದೇ ಬರುತ್ತೆ. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ, ಸ್ವಲ್ಪ ನೆರಳಿದೆ ಇಲ್ಲಿ. ಆಮೇಲೆ ಇದ್ರ ಪಕ್ಕದಲ್ಲೇ ಇರ್ತಕ್ಕಂಥದ್ದು ಇನ್ನೊಂದರಲ್ಲಿ ಇನ್ನೊಂದು ಗೊನೆ ಬಿಟ್ಟಿದೆ. ನೋಡಿ, ಇಲ್ಲಿ ಇಲ್ಲಿ ಒಂದು ಗೊನೆ ಬಿಟ್ಟಿದೆ, ಇಲ್ಲೊಂದು ಗೊನೆ ಬಿಟ್ಟಿದೆ. ನೋಡಿ, ಇಲ್ಲೊಂದು ಗುಂಪು. ಈ ಗುಂಪಿನಲ್ಲಿ ಇಲ್ಲ ಅಂದ್ರೂ ಹತ್ತರಿಂದ ಹನ್ನೆರಡು ಗಿಡಗಳಿವೆ. ಇಲ್ಲಿ ಒಂದು ಗೊನೆ ಬಿಟ್ಟಿದೆ ನೋಡಿ, ಹೇಗೆ ಬಿಟ್ಟಿದೆ ಅಂತೇಳಿ. ಇಲ್ಲಾಂದ್ರೆ ಇದು ಹತ್ತು ಕೆ ಜಿ ಮೇಲೆ ಬರುತ್ತೆ ಇದು. ಅದೇ ರೀತಿ ಈ ಕಡೆ ಪಕ್ಕದ ಗಿಡದಲ್ಲಿ ಇನ್ನೊಂದು ಬಿಟ್ಟಿದೆ ಗೊನೆ. ನೋಡಿ ನೋಡಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ ನಾನು. ಎರಡು ಗೊನೆನೂ ಪಕ್ಕ ಪಕ್ಕದಲ್ಲೇ ಬಿಟ್ಟಿವೆ. ಇದು ನೋಡಿ, ಆ ಗುಂಪು ಬಾಳೆನಲ್ಲಿ ಅಲ್ಲೊಂದು ಗೊನೆ ಬಿಟ್ಟಿದೆ, ಕಾಣ್ತದೆ. ಅದರ ಪಕ್ಕದಲ್ಲಿದು ಈ ಗುಂಪು ಬಾಳೆನಲ್ಲಿ ಇಲ್ಲೊಂದು ಗೊನೆ ಬಿಟ್ಟಿದೆ. ನೋಡಿ, ಇಲ್ಲಿ ಈ ಗುಂಪು ಗುಂಪಿನಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಎರಡು ಗೊನೆ ಬಿಟ್ಟಿರೋದನ್ನ ಸ್ಪಷ್ಟವಾಗಿ ಕಾಣುತ್ತೆ ಸ್ನೇಹಿತರೆ. ನೋಡಿ, ಇದೊಂದು, ಆಮೇಲೆ ಬಂದ್ರೆ ಇದೊಂದು. ನೋಡಿ ಸ್ನೇಹಿತರೆ, ಅಲ್ಲಿ ಒಂದು ಗೊ ಗೊನೆ ಬಿಟ್ಟಿರೋದು ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಗೊನೆ ಸ್ಪಷ್ಟವಾಗಿ ಕಾಣ್ತಾ ಇದೆ ಸ್ನೇಹಿತರೆ.